ಜರುಗ್ತಾ ಇದೆ. ಬಹಳ ಖುಷಿ ಸಂಗತಿ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ಅಪರ ಆಯುಕ್ತರು ಧಾರವಾಡ ಅವರ ಕಾರ್ಯಾಲಯದಿಂದ ಮಾನ್ಯ ಸಹ ನಿರ್ದೇಶಕರಾಗಿರುವಂಥ ಈಶ್ವರ್ ನಾಯ್ಕ್ ಸಾಹೇಬರು ಸಹಿತ ಇವತ್ತಿನ ದಿವಸ ಪರೀಕ್ಷಾ ಕೇಂದ್ರವನ್ನ ಭೇಟಿ ಮಾಡಿದರು. ಇಲ್ಲಿರುವಂಥ ವ್ಯವಸ್ಥೆಯನ್ನು ಕುರಿತು ಬಹಳ ಖುಷಿಯನ್ನು ವ್ಯಕ್ತಪಡಿಸಿದರು. ಇದಕ್ಕೆ ವಿಶೇಷ ಕಾರಣ ಏನಪ್ಪಾ ಅಂತಂದ್ರೆ, ಗೋಕಾಕ ವಲಯದ ಎಲ್ಲ ಪಾಲಕರು ಬಹಳಷ್ಟು ಕಾಳಜಿಯಿಂದ ನಮ್ಮ ಇಲಾಖೆ ಜೊತೆಗೆ ಸಹಕಾರ ಮಾಡಿ ವರ್ಷದುದ್ದಕ್ಕೂ ಮಕ್ಕಳನ್ನ ತಯಾರಿ ಮಾಡಲಿಕ್ಕೆ ನಮಗೆಲ್ಲ ಬಹಳ ಒಂದು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಗುರು ಬಳಗ ಕೂಡ ಜುಲೈ ತಿಂಗಳಿಂದ ಇಲ್ಲಿವರೆಗೆ ಸಹಿತ ತರಗತಿಗಳನ್ನು, ವಿಶೇಷ ಕ್ಯಾಂಪುಗಳನ್ನು, ರಾತ್ರಿ ಕ್ಲಾಸ್ಗಳನ್ನು, ಶನಿವಾರ, ರವಿವಾರ, ವಿಶೇಷವಾಗಿ ಶಿವರಾತ್ರಿ ದಿವಸ ಸಹಿತ ನಮ್ಮ ಶಿಕ್ಷಕರು ತರಗತಿಗಳನ್ನು ಮಾಡಿದ್ದು ನೋಡಿದ್ರೆ ಶ್ಲಾಘನೀಯ ಅಂತ ಅನಿಸ್ತದ. ಆ ನಿಟ್ಟಿನೊಳಗಡೆ ಮಕ್ಕಳು ಸಹಿತ ಈ ವರ್ಷ ಬಹಳ ಡೆಡಿಕೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಎರಡು ಮೂರು ಪರೀಕ್ಷೆಗಳ ನಂತರ ಬಿಡುವು ಸಹಿತ ಇರ್ತದ. ಇವತ್ತು ಕನ್ನಡ ಪೇಪರ್ ಆಯ್ತಪ್ಪ ಅಂತಂದ್ರೆ ಗಣಿತ ಸೋಮವಾರ ಆಗ್ತದ. ಇಲ್ಲಿ 2 ದಿನ ಬಿಡುವು ಇರ್ತದ. ಈಗಲೂ ಸಹಿತ ಶಾಲೆಯಲ್ಲಿ ತರಬೇತಿಯನ್ನು ಕೊಡುವಂತ ಒಂದು ಕೆಲಸ ಆಗ್ತಿರ್ತದ. ಮಕ್ಕಳು ಸಹಿತ ಶ್ರದ್ಧೆಯಿಂದ ಓದ್ತಾ ಇದ್ದಾರೆ. ಪಾಲಕರಿಗೂ ಸಹಿತ ನಮ್ಮ ವ್ಯವಸ್ಥೆಗೆ ಹೊಂದಾಣಿಕೆ ಆಗಿದ್ದಾರೆ ಅವರು. ಯಾಕಂದ್ರೆ ನಕಲು ರಹಿತವಾಗಿ ಪರೀಕ್ಷೆ ಮಾಡಬೇಕು, ಪಾರದರ್ಶಕವಾಗಿ ಪರೀಕ್ಷೆಯನ್ನು ಮಾಡಬೇಕು.
ಇಲ್ಲಿ ಈ ಗೋಕಾಕ್ ಸೆಂಟರ್ಗೆ ಹೇಳ್ಬೇಕಂತಂದ್ರೆ, ಇಲ್ಲಿ 14 ಸೆಂಟರ್ಗಳಿದೆ. 4181 ವಿದ್ಯಾರ್ಥಿಗಳು ಇಲ್ಲಿ ಬರೀತಾ ಇದ್ದಾರೆ. ಮತ್ತೆ ಎಲ್ಲ ಈಗ ನಾನು ಇದು ಪ್ರಥಮ ಬಾರಿ ಈ ಸೆಂಟರನ್ನ ಈಗ ಇಲ್ಲಿ ವಿಸಿಟ್ ಮಾಡಿದ್ದೇನೆ. ಉಳಿದ ಸೆಂಟರ್ಗಳನ್ನು ಸಹಿತ ವಿಸಿಟ್ ಮಾಡ್ತೇನೆ. ಪರೀಕ್ಷೆ ಬಹಳ ಸುಲಭವಾಗಿ ನಡೀತಾ ಇದೆ. ಮತ್ತೆ ವಿದ್ಯಾರ್ಥಿಗಳು ಏನು.